ನಮಸ್ಕಾರ ಎಲ್ಲರಿಗೂ, Trade King Nanu Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ಏನಕ್ಕಾಯಿತು, ಸೊ ನಾವೆಲ್ಲಿ ಟ್ರೇಡ್ ಮಾಡ್ದೋ, ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿನ ಎಲ್ಲಿ ಕ್ಯಾಚ್ ಮಾಡ್ದೋ, ಸೊ ಒಂದೊಂದೇ ಆಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ DISCLAIMERನ ಕೊಡ್ತೀನಿ. ಸೊ ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ನಿಮಗೆ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಏನಾದ್ರು ಇದ್ದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮ್ಗೆ ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಜಾಯ್ನ್ ಆಗಿ. ನಾನು ಹಾಕಿರೋದು Nifty chart one day candle. ಈ ಒನ್ ಡೇ ಕ್ಯಾಂಡಲ್ ಏನು ಹೇಳ್ತಿದೆ ಅಂದರೆ bullish engulfing. What is engulfing? Engulfing ಅಂದರೆ ನುಂಗ್ಕಂಡು ನುಂಗ್ಕಂಡು ಹೋಗೋದು, ಏನು ಸಿಕ್ಕುತ್ತೆ ಎದುರುಗಡೆ ಪಸುಕ್ ಮಾಡಿ ಪಸುಕ್ ಮಾಡಿ ನುಂಗ್ಕೊ ಹೋಗೋದು. ಸೊ ಅದೇ ಥರ ಇದು ನಮಗೆ ತೋರಿಸ್ತೈತೆ, ನಾನು ನುಂಗ್ಕಂಡು ಮೇಲೆ ಹೋಗಿದ್ದೀನಿ, ನಾನು ಇನ್ನೂ ಮೇಲೆ ಹೋಗ್ತೀನಿ ಅಂತ ಒನ್ ಡೇ ಕ್ಯಾಂಡಲ್ ಹೇಳ್ತಿದೆ. ಸೊ ಇವಾಗ ನಾವು ಆ್ಯಸ್ ಯೂಶುವಲ್ ಆಗಿ 5 ಮಿನಿಟ್ಸ್ಗೆ ನಮ್ಮ ಮಾರ್ಕೆಟ್ನ ಶಿಫ್ಟ್ ಮಾಡೋಣ. ಸೊ ಮಂತ್ಲಿ ಎಕ್ಸ್ಪೈರಿ ಇತ್ತು, ನಿನ್ನೆ ಎಕ್ಸ್ಪೈರಿ ಇತ್ತು ನಿಫ್ಟಿ. ಸೊ ಆಫ್ಟರ್ ಎಕ್ಸ್ಪೈರಿ ಆದಮೇಲೆ ಒಂದು ಧಮಾಕ ರ್ಯಾಲಿ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ಇದು. ಸೊ ನಾವು ಸುಧಾ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಇವತ್ತು ಏನಾಯ್ತಪ್ಪ ಅಂದರೆ ಈ ಕ್ಯಾಂಡ್ಲು ಬಂದಾಗ ನಮ್ಮದಿಲ್ಲಿ ರೆಸಿಸ್ಟೆನ್ಸ್ ಝೋನ್ ಇತ್ತು. ಸೊ ನಾವೇನು ಮಾಡಿದ್ವಿ, ಇದು ಬಿಗ್ಗು ಕ್ಯಾಂಡ್ಲ್ ಆಗೈತೆ, ಒಂದು ಕಾಯೋಣ ಸ್ವಲ್ಪ ಟೈಮು ಅಂತ ಅಂದ್ಕೊಂಡು. ಸೊ ಆದರೆ ನಮ್ಮ ಈ ರೆಸಿಸ್ಟೆನ್ಸ್ ಝೋನ್ ಯಾವಾಗ ಇಲ್ಲಿ ಬ್ರೇಕೌಟ್ ಮಾಡ್ತು ಮತ್ತು ಈ ಒಂದು ಗ್ರೀನ್ ಕ್ಯಾಂಡಲ್ ರೀಟೆಸ್ಟ್ ಟೈಮಿಗೆ ಬಂತು. ಸೊ ನಾವಿಲ್ಲಿ ಒಂದು ಕಾಲ್ ಸೈಡ್ ಪ್ಲ್ಯಾನ್ ಮಾಡ್ದೋ. ಕಾಲ್ ಸೈಡ್ ಪ್ಲ್ಯಾನ್ ಮಾಡಿ ನಾವು ಇಲ್ಲಿವರೆಗೆ 26,024ರವರೆಗೆ ಪ್ಲ್ಯಾನ್ ಮಾಡ್ದೋ. ಸೊ ಅಲ್ಲಿಗೆ ಒಂದು ಹೆಚ್ಚು ಕಡಿಮೆ ಇಲ್ಲಿಗೆ ನಾವು ಪ್ರಾಫಿಟ್ ಬುಕ್ ಮಾಡ್ದೋ. ಸೊ ಈ ಲೈನ್ ಈ ಝೋನಲ್ಲಿ ಪ್ರಾಫಿಟ್ ಬುಕ್ ಮಾಡಿಕೊಂಡು ನನ್ನ ಜೊತೆ ಇರೋರು ಸುಧಾ ಬುಕ್ ಮಾಡಿಕೊಂಡ್ರು. ಸೊ ಇನ್ನು ಇದು ಮಿಕ್ಕಿದ್ದೆಲ್ಲ ನಾನು ಅಂದ್ಕೊಂಡಿರಲಿಲ್ಲ ಈ ಲೆವೆಲ್ಗೆ ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ಬರುತ್ತೆ ಅಂತ. So it's a very nice rally. So ಈ ರ್ಯಾಲಿ ಬರೋಕ್ಕೆ ಕಾರಣ ಏನು? ಕಾರಣ ಇಷ್ಟೇ, ಡಿಸೆಂಬರಲ್ಲಿ ಫೆಡ್ ರೇಟ್ ಕಟ್ದು ಯಾವುದೇ ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ. ಒಂದು ಆ ಫೆಡ್ ರೇಟ್ ಕಟ್ತು ಕಟ್ ಮಾಡಲ್ಲ ಡಿಸೆಂಬರ್ ಮಂತ್ಗೆ ಅಂತ ಹೇಳಿದರು. ಸೊ ಇವಾಗ ಅಮೇರಿಕಾದ ಒಂದು US government Fed rate cut ಮಾಡೋ ಒಂದು ಅಧ್ಯಕ್ಷರು ಇದನ್ನು ಚೇಂಜ್ ಮಾಡ್ತಿದ್ದಾರೆ. ಪಿಯೂಷ್ ಗೋಯಲ್ ಅವ್ರ ಬದಲು ಬೇರೆಯವ್ರನ್ನ ರೀಪ್ಲೇಸ್ ಮಾಡೋ ಚಾನ್ಸಸ್ ಇದೆ. ಆಮೇಲೆ ಮತ್ತೆ ಫೆಡ್ ರೇಟ್ ಕಟ್ ಮಾಡ್ತೀನಿ ಅನ್ನೋದೊಂದು ಇನ್ಫಾರ್ಮೇಷನ್ ಕೊಟ್ಟರು. ಸೊ ಅದು ಒಂದು ರ್ಯಾಲಿಗೆ ಮಾರ್ಕೆಟು ಕಿತ್ಕೊಂಡೋಯ್ತು. ಸೊ ಇವಾಗ ನಾವು ನಾಳೆ ಏನು ಮಾಡಬೇಕು ಅಂದರೆ ನೋಡ್ಕೊಳ್ಳಿ, ಇಲ್ಲೊಂದು ನಿಮಗೆ ಒಂದು ಬ್ಲೂ ಕಲರ್ ಝೋನ್ ಹಾಕಿದ್ದೀನಿ. ಸೊ ಇನ್ನೊಂದು ನಿಮ್ಗೆ ಇಲ್ಲಿ ಝೋನ್ ಹಾಕಿ ಕೊಡ್ತೀನಿ. ಸೊ ಡಿಪೆಂಡ್ಸ್ ಆನ್ ಅದ್ರ ಮೇಲೇ ಪ್ಲ್ಯಾನ್ ಮಾಡಿ. ಸೊ ನಾವು ನಾಳೆ ಏನು ಹೇಳಿದ್ದೋ ಅದೇ ರೀತಿ ನಮ್ಮ ಮಾರ್ಕೆಟ್ ವರ್ಕ್ ಆಗಿಲ್ವಾ, ಹೋಗಿ ಒಂದು ಸತಿ ನೀವು ಸುಧಾ ಚೆಕ್ ಮಾಡಿ. ಸೊ ನಾಳೆ ಪ್ಲ್ಯಾನ್ ಏನಪ್ಪ ಅಂದರೆ, ಸೊ ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟ್ ಏನಾದರೂ ಫಸ್ಟ್ ಕ್ಯಾಂಡ್ಲು ನೋಡಿ, ಮಾರ್ಕೆಟ್ ಇಲ್ಲಿ ಓಪನ್ ಆಗಿ ಫಸ್ಟ್ ಕ್ಯಾಂಡ್ಲು ಬಂದು ರೀಟ್ರೇಸ್ಮೆಂಟ್ ತೊಗೊಂಡು ಆ ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಹೈ ಝೋನಿಂದ ಬ್ರೇಕೌಟ್ ಆಡಿದ್ಮೇಲೆ ನಾವು ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿಯಾಗಿ ಒಂದು ಕಾಲ್ ಸೈಡ್ನ ಪ್ಲ್ಯಾನ್ ಮಾಡ್ತೀವಿ. ಸೊ ನಾವು ಈ ಝೋನ್ ಬ್ರೇಕೌಟ್ ಆದಮೇಲೆ ನಾವು ಒಂದು ಕಾಲ್ ಸೈಡ್ನ ನಾವು ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ. ಸೊ ಏನಕ್ಕೆ ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ? ಸೊ ಇದು ಆಲ್ರೆಡಿ ಆಲ್ ಟೈಮ್ ಹೈ ಇದೆ. ಟಾರ್ಗೆಟ್ನ ನಾವು ಫಿಬೊನಾಚಿ ಹಾಕಿ ಫಿಕ್ಸ್ ಮಾಡ್ಬೋದು, ಇಲ್ಲ ಅಂತ ಅಲ್ಲ. ಬಟ್ ಮಾರ್ಕೆಟ್ ಇದು ಇಲ್ಲಿಂದ ರೆಸ್ಪೆಕ್ಟೆಡ್ ಲೆವೆಲ್ ಬೇರೆ ಇರುತ್ತೆ. ಸೊ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ತುಂಬ ಇರುತ್ತೆ because of all time high. All ಟೈಮ್ಗೆ ಹೋದಾಗ full buyers, foreign investors already ಅಯ್ಯೋ ಆಯಿತು ಅಂತ ಅವರು ಪ್ರಾಫಿಟ್ ಬುಕ್ ಮಾಡೋ ಚಾನ್ಸಸ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಸೊ ನಾವು ನಾಳೆ ಏನು ಮಾಡ್ತೀವಿ, ಇಲ್ಲಿಂದ ಏನಾದರೂ ನಮ್ಮ ಮಾರ್ಕೆಟು ಇಲ್ಲಿ ಬಂದು ಬ್ರೇಕೌಟ್ ಮಾಡಿದ್ರೆ, ನಾವು ಹೇಳ್ದಂಗೆ ಇಲ್ಲಿವರೆಗೂ ಒಂದು ಕಾಲ್ ಸೈಡ್ ಪ್ಲ್ಯಾನ್ ಮಾಡಿದ್ರೆ, ಸೊ ಮೇಲೆ ಮತ್ತೆ ಕರೆಕ್ಷನ್ ಕೊಟ್ಟು ಇಲ್ಲಿ ಸ್ವಿಂಗ್ ಕ್ರಿಯೇಟ್ ಮಾಡಿ ಈ ಸ್ವಿಂಗ್ನ ಬ್ರೇಕೌಟ್ ಮಾಡೋ ಟೈಮಲ್ಲಿ ನಾವಿಲ್ಲಿಗೆ ಪುಟ್ನ ಪ್ಲ್ಯಾನ್ ಮಾಡ್ತೀವಿ ಇಲ್ಲಿವರೆಗೆ. ಸೊ ಇಷ್ಟು ನಾಳೆ ನಮ್ಮ ಅನಾಲಿಸಿಸ್ ಪ್ಲ್ಯಾನ್ ಆದರೆ, ಸೊ ಇದೇ ರೀತಿ ಏನಾದರೂ ಮಾರ್ಕೆಟು ಪುಟ್ ಸೈಡ್ ಏನಾದರೂ ಮುಖ ಮಾಡಿದರೆ, ನಾಳೆ ಪುಟ್ ಸೈಡ್ ಏನಾದರೂ ಮುಖ ಮಾಡಿದ್ರೆ ನಾವೇನು ಮಾಡ್ತೀವಿ, ಈ ಝೋನಲ್ಲಿ ನೀವು ಟ್ರೇಡೇ ಮಾಡಬೇಡಿ. ಈ ಝೋನು ಈ ಸೇಮ್ ಸೈಡ್ ವೇಸ್ ಝೋನ್ ಆಗೋ ಚಾನ್ಸಸ್ ತುಂಬ ಇದೆ ನಾಳೆ. ಈ ಝೋನು ಸೈಡ್ ವೇಸ್ ಆದರೆ ನಿಮ್ಮ ಏನಪ್ಪ IV market ಜೊತೆ ಹೋಗುತ್ತೆ. ಇನ್ the ಮನೇಲಿದ್ದರೆ ಏನಾದರೂ ನೀವು ಔಟ್ ಆಫ್ the ಮನೇಲಿ ನೀವೇನಾದ್ರು ಟ್ರೇಡಿಂಗ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಟೈಮ್ ವ್ಯಾಲ್ಯೂಯೇಷನ್ ಅಂದರೆ ಟೈಮು ಹೋಗ್ತಾ ಇದ್ದಂಗೆ ನಿಮ್ಮ ವಾಲ್ಯೂಮು ಡಿಕ್ರೀಸ್ ಆಗ್ತಾ ಹೋಗ್ತಿರುತ್ತೆ. ಸೊ ನೀವು ಮಾರ್ಕೆಟ್ ಎಷ್ಟೇ ಮೇಲೆ 50ರಿಂದ 60 ಪಾಯಿಂಟ್ ಹೋದರೂ ನಿಮ್ಮ ಮಾರ್ಕೆಟ್ ಮಾತ್ರ ಕೆಳಗಡೆ ಹೋಗಿ ಕೆಳಗಡೆಯಿಂದ ಒಂದು 10 ಪಾಯಿಂಟ್ ಇರೋದೇ ತುಂಬ ಕಷ್ಟ ಆಗುತ್ತೆ. ಸೊ ಇಷ್ಟು ಇವತ್ತಿನ ಒಂದು ಕಾಲ್ ಸೈಡ್ ಹೋಗ್ಬೇಕಾದ್ರೆ ಪ್ಲ್ಯಾನ್ ಮಾಡ್ದೋ. ಸೊ ಅದೇ ರೀತಿಲಿ ಪುಟ್ ಸೈಡ್ ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಬರಬೇಕಾದ್ರೆ ಸೊ ನಾನು ಈ ನಮ್ಮ ಬ್ಲೂ ಕಲರ್ ಝೋನ್ ಬ್ರೇಕೌಟ್ ಮಾಡೋವರೆಗೂ ನಾನು ಯಾವುದೇ ರೀತಿ ಪ್ಲ್ಯಾನ್ ಮಾಡಲ್ಲ. ಸೊ ಈ ಬ್ಲೂ ಕಲರ್ ಝೋನ್ ಬ್ರೇಕೌಟ್ ಮಾಡಾದಮೇಲೆ ಸೊ ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಒಂದು ಪುಟ್ ಸೈಡ್ನ ಪ್ಲ್ಯಾನ್ ಮಾಡ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ನಿಮ್ಗಿಲ್ಲಿ ಬೇಕು ಅನ್ನೋದಾದರೆ ನಮ್ಮ ಝೋನು ಇಲ್ಲಿ ನೀವು ತಗೊಂಡು ಹಾಕ್ಕೊಳ್ಳಿ. ಸೊ ಇಷ್ಟು ಒಂದು ಕಾಲ್ ಸೈಡು ಮತ್ತು ಪುಟ್ ಸೈಡು ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಇದೇ ರೀತಿ ಏನಾದರೂ ಮಾರ್ಕೆಟು ನಾಳೆ ಗ್ಯಾಪ್ ಡೌನ್ ಏನಾದರೂ ಆದರೆ ನಮ್ಮ ಪ್ಲ್ಯಾನ್ ಏನಿರುತ್ತಪ್ಪ, ಮಾರ್ಕೆಟ್ ಏನಾದರೂ ಒಂದು ಈ ಲೆವೆಲ್ಗೆ ಒಂದು 50ರಿಂದ 60 ಪಾಯಿಂಟ್ ಲೆವೆಲ್ಗೆ ಗ್ಯಾಪ್ ಅಪ್ ಆಯಿತು. ಸೊ ಆ ಗ್ಯಾಪ್ ಅಪ್ ಆದಾಗ ಒಂದು ಇಲ್ಲಿ ಲೆವೆಲ್ವರೆಗೂ ಗ್ಯಾಪ್ ಅಪ್ ಆದರೆ ಇಲ್ಲಿ ನಾನು ವೆಯ್ಟ್ ಮಾಡ್ತೀನಿ. ವೆಯ್ಟ್ ಮಾಡಿ ರೀಟ್ರೇಸ್ಮೆಂಟ್ ಬರೋವರೆಗೂ ಕಾಯ್ತೀನಿ. ರೀಟ್ರೇಸ್ಮೆಂಟ್ ಬರ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಪ್ಲ್ಯಾನ್ ಮಾಡ್ತೀನಿ. ಇಲ್ಲ ಮಾರ್ಕೆಟ್ ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ಕರೆಕ್ಷನ್ ತೊಗೊಂಡು ಒಂದು ಕ್ಯಾಂಡ್ ಇಲ್ಲೇ ಕೂರುತ್ತೆ. ಸೊ ಇಲ್ಲೇ ಕೂತಾದ್ಮೇಲೆ ಮತ್ತೆ ಇಲ್ಲಿಂದ ನಾನು ಇಲ್ಲಿಂದ ಹಿಂಗೆ ಪ್ಲ್ಯಾನ್ ಮಾಡ್ತೀನಿ ಈ ಝೋನ್ವರೆಗೂ. ಸೊ ಇವತ್ತಿನ ಮಾರ್ಕೆಟ್ ಏನು ಮಾಡ್ತಪ್ಪ ಅಂದರೆ ತುಂಬ ತುಂಬ ದೊಡ್ಡ ದೊಡ್ಡ ರೆಸಿಸ್ಟೆನ್ಸ್ ಲೆವೆಲ್ನೆಲ್ಲನೂ ಬ್ರೇಕ್ ಮಾಡ್ಕೊಂಡು ಹೋಯ್ತು. ಸೊ ಇದು ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ. ಸೊ ಈ ರ್ಯಾಲಿನ ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗೋಯ್ತು. ಸೊ ನಾಳೆ ಈ ರ್ಯಾಲಿ ಹೋಗಿರೋದು ಮೋಸ್ಟ್ಲಿ ಸೈಡ್ವೇಜ್ ಆಗೋ ಚಾನ್ಸಸ್ ಇದೆ. ಈ ಝೋನಲ್ಲಿ ಬಂದರೆ ಸೈಡ್ವೇಸ್ ಆಗುತ್ತೆ. ಸೊ ನೀವು ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಝೋನ್ ಬ್ರೇಕೌಟಲ್ಲಿ ಸಪ್ಲೈ ಡಿಮ್ಯಾಂಡ್ ಝೋನಲ್ಲಿ ನೀವು ಟ್ರೇಡ್ಗೆ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಇದು ನಮ್ಮ ಬ್ಯಾಂಕ್ ನಿಫ್ಟಿ ಚಾರ್ಟು ಮತ್ತು ಇದು ನಮ್ಮ ರೆಸಿಸ್ಟೆನ್ಸ್ ಝೋನ್ ಆಗಿತ್ತು. ಸೊ ಮಾರ್ಕೆಟ್ ಅದನ್ನು ಬ್ರೇಕೌಟ್ ಮಾಡಿದ್ಮೇಲೆ ಸಪೋರ್ಟ್ ಝೋನ್ ಆಗಿದೆ ಇವಾಗ. ಸೊ ನಾನು ಏನಕ್ಕೆ ನಮ್ಮ ಝೋನ್ನ ನೀವು ತಗೊಳ್ಳಿ, ನಿಮಗೆ ಬೇಕಂದರೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಪ್ಪ ಅಂದರೆ, so is a very good accurate bank Nifty chart. Bank Nifty ಚಾರ್ಟಲ್ಲಿ ನೋಡಿ, ಬ್ಯಾಂಕ್ ನಿಫ್ಟಿ ಚಾರ್ಟಲ್ಲಿ ಮತ್ತು ಸೆನ್ಸೆಕ್ಸಲ್ಲಿ ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ಬಂದಿದೆ. ಸೊ ಇದು ಸುದ್ದ ಬುಲ್ಲಿಶ್ ಇಂಗಲ್ಫಿಂಗ್ ಕ್ಯಾಂಡಲ್ ಆಗಿದೆ. ಸೊ ಮಾರ್ಕೆಟ್ ಮೇಲೆ ಹೋಗ್ತಿದೆ ಅಂತ ಇಂಡಿಕೇಶನ್ ತೋರಿಸ್ತಿದೆ. ಸೊ ಈಗ ನೀವು ನಾ 5 ಮಿನಿಟ್ಸಿಗೆ ಸ್ವಿಚ್ ಮಾಡಿದ್ದೀನಿ. ಈಗ ನೀವು ನಾಳೆ ಏನು ಪ್ಲ್ಯಾನ್ ಮಾಡಬೇಕು? ನಾನಂತೂ ನಾಳೆ ಮಾರ್ಕೆಟ್ಗೆ ಕಾಲ್ ಸೈಡ್ ಪ್ಲ್ಯಾನ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಏನಕ್ಕೆ ಅಂದರೆ ಹೈಯರ್ ಹೈ ತುಂಬಾ ಇದೆ, ಆಲ್ ಟೈಮ್ ಹೈ ಇದೆ. ಸೊ ಆಲ್ ಟೈಮ್ ಹೈ ಇದ್ದಾಗ ನಾನು ಪ್ಲ್ಯಾನ್ ಮಾಡೋದು ತುಂಬ ರೇರು. ಸೊ ಈ ಝೋನಲ್ಲಿ ಏನಪ್ಪ ಅಂದರೆ ಇದೇನು ಝೋನ್ ಕಾಣ್ತಿದೆ, ಈ ಝೋನಲ್ಲಿ ನಾನು ಟ್ರೇಡ್ ಮಾಡಲ್ಲ.
So ನಾಳೆಗೆ ನೀವೇನು ಪ್ಲ್ಯಾನ್ ಮಾಡಬೇಕು ಅಂದರೆ, ಈ ಝೋನ್ ಬ್ರೇಕೌಟ್ ಆಯಿತು ಒಂದು ಕಾಲ್ ಸೈಡು ಅಂತ ಅಂದರೆ ಇಲ್ಲಿ ಒಂದು ಫಿಬಿನಾಚಿ ಹಾಕ್ಕೊಂಡು ಫಿಬಿನಾಚಿ ಲೆವೆಲಲ್ಲಿ ಟ್ರೇಡ್ ಮಾಡೋಣ ಈ ಬ್ರೇಕೌಟ್ ಝೋನಲ್ಲಿ. ಸೊ ಆ ಫಿಬಿನಾಚಿ ಲೆವೆಲ್ಲು ನಮಗೆ ಹೊಸ ಝೋನ್ಗಳನ್ನ ತೋರಿಸುತ್ತೆ, ಎಲ್ಲಿ ಬೈಯಿಂಗ್ ಎಲ್ಲಿ ಸೆಲ್ಲಿಂಗ್ ಅಂತ. ಸೊ ನಾನು ಆ್ಯಸ್ ಯೂಶ್ವಲ್ ಆಗಿ ಹೇಳ್ತೀನಿ, ನಾನು ನಾಳೆ ಬೈಯಿಂಗ್ ಪ್ಲ್ಯಾನ್ ಮಾಡಲ್ಲ ಕಾಲ್ ಸೈಡ್. ಸೊ ಇಲ್ಲಿಂದ ನಮ್ಮ ಮಾರ್ಕೆಟು ಹಿಂಗೇನೆ ಸೈಡ್ ವೇಸ್ ಆಗೋ ಚಾನ್ಸಸ್ ತುಂಬ ಇದೆ. ಸೊ ಅದೇ ರೀತಿ ನಮ್ಮ ಮಾರ್ಕೆಟ್ ಈ ಝೋನ್ ಏನಾದ್ರು ಬ್ರೇಕೌಟ್ ಮಾಡಿ ಮತ್ತೆ ರೀಟ್ರೇಸ್ಮೆಂಟ್ ಬಂದರೆ ಈ ರೀಟ್ರೇಸ್ಮೆಂಟ್ ಬ್ರೇಕೌಟ್ ಝೋನಲ್ಲಿ ನಾವು ಇಲ್ಲಿಂದ ಇಲ್ಲಿವರೆಗೆ ಪ್ಲ್ಯಾನ್ ಮಾಡ್ತೀವಿ, ಮತ್ತು ಇದನ್ನು ಬ್ರೇಕೌಟ್ ಮಾಡಿದ್ರೆ ಇಲ್ಲಿವರೆಗೆ ಪ್ಲ್ಯಾನ್ ಮಾಡ್ತೀವಿ. ಸೊ ಮಾರ್ಕೆಟ್ ಇಲ್ಲಿಗೆ ಬಂದು ಮತ್ತಿಲ್ಲಿ ರೆಸ್ಪೆಕ್ಟ್ ಮಾಡುತ್ತೆ, ರೆಸ್ಪೆಕ್ಟ್ ಮಾಡಿ ಕರೆಕ್ಷನ್ ತೊಗೊಂಡು ಮೇಕ್ ಹೋಗೋ ಚಾನ್ಸಸ್ ಇದ್ದಾಗ ಮಾತ್ರ ನಾವು ಒಂದು ಕಾಲ್ ಆಪ್ಷನ್ ಪ್ಲ್ಯಾನ್ ಮಾಡ್ತೀವಿ. ಕೆಳಗಡೆಯಿಂದ ಅದೇ ಕೆಳಗಡೆಯಿಂದ ಪುಟ್ ಆಪ್ಷನ್ನ ನಾವು ಪ್ಲ್ಯಾನ್ ಮಾಡ್ತೀವಿ. ಇದು ಆಲ್ ಟೈಮ್ ಹೈ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಲಿ ನಾವು ಯಾವುದೇ ರೀತಿ ನಾವು ಕಾಲ್ ಸೈಡ್ಗೆ ನಾವು ಹೋಗೋದಿಲ್ಲ, ಎಂಟ್ರಿ ಆಗೋದಿಲ್ಲ. ಸೊ ನೀವು ಸುಧಾ ನಾಳೆ ನಿಮ್ಮ ಅಕಾರ್ಡಿಂಗ್ ಟು ನಿಮ್ಮ ಪ್ಲ್ಯಾನಿಂಗ್ ಪ್ರಕಾರ ನೀವು ಪ್ಲ್ಯಾನ್ನ ಮಾಡ್ಕೊಳ್ಳಿ. ಸೊ ಈ ರೀತಿ ಪ್ಲ್ಯಾನ್ ಮಾಡೋದ್ರಿಂದ ನಿಮಗೆ ನಿಮ್ಮ ಮನಿ ಸೇಫಾಗಿರುತ್ತೆ. ಸೊ ಇಷ್ಟು ಬ್ಯಾಂಕ್ ನಿಫ್ಟಿ ನಮ್ಮ sensex ಚಾರ್ಟು. ಸೊ ನಾವೇನು ಬ್ಲೂ ಕಲರ್ ಲೈನ್ ಹಾಕಿದ್ವಿ ಮತ್ತು ರೆಡ್ ಕಲರ್ ಲೈನ್ ಹಾಕಿದ್ವಿ. ನಮ್ಮ blue colour line minor support and resistance, ನಮ್ಮ red colour line major support and resistance. So ಇವತ್ತೊಬ್ಬರು ಕೇಳಿದ್ರು, ಸರ್ ನೀವೊಂದು ಸ್ವಲ್ಪ ಜೂಮ್ ಕಡಿಮೆ ಮಾಡಿ, ನಾವು ನಿಮ್ಮ ವ್ಯಾಲ್ಯೂ ನೋಡಿಕೊಂಡು ನಾವು ಸಪೋರ್ಟು ರೆಸಿಸ್ಟೆನ್ಸ್ ಹಾಕ್ಕೊಂಡು ಟ್ರೇಡ್ ಮಾಡ್ತೀವಿ ಅಂತ. ಸೊ ಓಕೆ, ಇವತ್ತು ಹಂಗೆ ಮಾಡಿಕೊಡ್ತೀನಿ, ನೀವೂ ಸುಧಾ ಮಾಡ್ಕೊಳ್ಳಿ. ಸೊ ಈಗ ನಾಳೆ ಏನು ಮಾಡಬೇಕಪ್ಪ ನಮಗೆ ಈ ಸೆನ್ಸೆಕ್ಸಲ್ಲಿ ಅಂತ ಹೇಳೋದಾದರೆ, ನೋಡಿ ನಾಳೆ ಏನು ಮಾಡ್ತೀರಾ ಅಂದರೆ, ಸೊ ಇದು ಝೋನ್ ಮಾರ್ಕ್ ಮಾಡ್ಕೊಳ್ಳಿ. ನಾಳೆಗೆ ಇದೊಂದು ಝೋನ್ ಮಾಡಿಕೊಟ್ಕೊಳ್ಳಿ. ಈ ಝೋನಲ್ಲಿ, ಈ ಮಿಡಲ್ ಝೋನಲ್ಲಿ ನೀವು ಯಾವುದೇ ಕಾರಣಕ್ಕೂ ನೀವು ಟ್ರೇಡ್ ಮಾಡಬೇಡಿ. ಈ zone is a side way zone. ಈ ಝೋನಲ್ಲಿ ಸೈಡ್ ಟ್ರೇಡ್ ಮಾಡಿದ್ರೆ ನೀವು ಸಿಕ್ಕಾಕೋತೀರ. ಸೊ ಈ ಝೋನ್ ಐತಲ್ಲ, ಈ ಝೋನ್ ಬ್ರೇಕೌಟ್ ಮಾಡಿ ಲೈಟಾಗಿ ಸಪೋರ್ಟ್ ತಗೊಂಡು ಮತ್ತು ಈ ಬ್ರೇಕೌಟ್ ಮಾಡೋ ಟೈಮಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಬ್ಲೂ ಕಲರ್ಗೆ ಫಸ್ಟ್ ಟಾರ್ಗೆಟ್, ಈ ನಮ್ಮ ರೆಸಿಸ್ಟೆನ್ಸ್ಗೆ ಸೆಕೆಂಡ್ ಟಾರ್ಗೆಟ್ ಇಟ್ಕೊಳ್ಳಿ. ಸೊ ಇಲ್ಲಿಗೆ ಬಂದಾದಮೇಲೆ ಮಾರ್ಕೆಟು ಮತ್ತೆ ಇಲ್ಲಿ ರೆಸ್ಪೆಕ್ಟ್ ಮಾಡುತ್ತೆ. ಈ ಥರ ರೆಸ್ಪೆಕ್ಟ್ ಮಾಡಿ ಇಲ್ಲಿಂದ ಕರೆಕ್ಷನ್ ಬಂದು ಪುಟ್ ಬರೋ ಚಾನ್ಸಸ್ಸು ತುಂಬ ಇದೆ. ಸೊ ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಆಮೇಲೆ ಮತ್ತೇ ಈ ಝೋನ್ ಪುಟ್ ಸೈಡ್ ಬರ್ಬೇಕಾದ್ರೆ ಈ ಝೋನ್ ಬ್ರೇಕೌಟ್ ಮಾಡಿದ್ರೆ, ಈ ಝೋನ್ ಬ್ರೇಕೌಟ್ ಮಾಡಿ ರೀಟ್ರೇಸ್ಮೆಂಟ್ ಝೋನಲ್ಲಿ ಇಲ್ಲಿವರೆಗೆ ಪ್ಲ್ಯಾನ್ ಮಾಡಿ. Depends on market momentum, depends on market momentum ಏನು ಮಾಡಬೇಕಪ್ಪ ಅಂದರೆ ನಾವು ಮಾರ್ಕೆಟ್ ಮೊಮೆಂಟಮ್ನ ನೋಡ್ಕೊಂಡು ಕರೆಕ್ಷನ್ ಬರುತ್ತಾ ಅಂತ ನೋಡಿಕೊಂಡು, ಸೊ ನಾವು ಕರೆಕ್ಷನ್ ಈ ಝೋನಿಂದ ಮತ್ತು ಈ ನೋಡು, ಈ ಝೋನಿಂದ ಹಿಂಗೆ ಕರೆಕ್ಷನ್ ಬಂದು ಈ ಕರೆಕ್ಷನ್ ತಗೊಂಡು ಇಲ್ಲಿಂದ ಮೇಕ್ ಹೋಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ನಮಗೆ ಈ ಝೋನ್ನ ಬ್ರೇಕೌಟ್ ಮಾಡಿಕೊಂಡು ಈ ಥರ ಕೆಳಗೆ ಬೀಳೋ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ನಾಳೆ ಅಕಾರ್ಡಿಂಗ್ ಟು ನಿಮ್ಮ ಪ್ಲ್ಯಾನ್ ಪ್ರಕಾರ, ನಮ್ಮ ಸಪೋರ್ಟು ರೆಸಿಸ್ಟೆನ್ಸ್ ಪ್ರಕಾರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಷ್ಟು ನನ್ನ ವಿಡಿಯೋ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಅದೇ ರೀತಿ ನಮ್ಮ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ವಿಡಿಯೋ ಮಾಡಾಕಿದ್ದೀನಿ, ಸಪೋರ್ಟು ರೆಸಿಸ್ಟೆನ್ಸ್ ಬಗ್ಗೆ ವಿಡಿಯೋ ಮಾಡಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ದರೆ ಅಲ್ಲೋಗಿ ಚೆಕ್ ಮಾಡ್ಕೊಳ್ಳಿ. Is not a recommended for buying and selling, this is only for educational purpose. So ನಿಮ್ಗೆ ಯಾರಿಗಾದ್ರೂ ಬೈ ಮಾಡಬೇಕು, ಸೆಲ್ ಮಾಡಬೇಕು ಅಂದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.